ಪ್ರಿಯ ಬಂಧುಗಳೇ ನಮಸ್ಕಾರ, welcome to Media Bro YouTube channel. ನಿಮ್ಮೆಲ್ಲರಿಗೂ ಗೊತ್ತು, Troll ಆಗುತ್ತೆ ಸಾಂಗ್ನಲ್ಲಿ ಎಲ್ಲರನ್ನೂ Troll ಮಾಡಿ ಒಬ್ಬೇ ಒಬ್ಬರನ್ನ Troll ಮಾಡಿಲ್ಲ. ಅದು Kannada ಇಂಡಸ್ಟ್ರಿಯಲ್ಲಿ ಯಾರಂದರೆ ಅದು ನಮ್ಮ KicchaSudeep ಅವರನ್ನು ಅಂತ ಅನ್ಕೋಬೋದು. ಯಾಕೆ ಮಾಡಿಲ್ಲ ಈ Troll ಅನ್ನೋದು ಈ ಪೂರ್ತಿ ವಿಡಿಯೋ ನೋಡಿ ನಿಮಗೆ ಅರ್ಥ ಆಗುತ್ತೆ. ಪ್ರಿಯ ಬಂಧುಗಳೇ, Upendra ರೀಸೆಂಟಾಗಿ ಇಟ್ಟಾದ Troll ಪೇಜಸ್ನಲ್ಲಿ Troll ಆದ ಎಲ್ಲರನ್ನೂ ಬೆರೆಸಿ ಒಂದು ಸಾಂಗ್ ಮಾಡ್ತಾರೆ, ಅದೇ Troll ಆಗುತ್ತೆ ಸಾಂಗು. ಈ ನಂದಿನಿ ಪಿ ಜಿ ರೀಸೆಂಟಾಗಿ ವಿಕಿಪೀಡಿಯಾದವರು ಮಾಡಿದ ನಂದಿನಿ ಪಿ ಜಿ ಅದನ್ನು ಸಹ Troll ಮಾಡಿದ Upendra ರವರು ಅವನೊಬ್ಬ ಏನು ಆರ್ ಹೀರೋನ ಅಂತ ಆ ಪ್ರೇಮ್ ಪ್ರೇಮ್ ಅವರು ಒಂದು ಇಂಟರ್ವ್ಯೂನಲ್ಲಿ ಆರ್ ಹೀರೋಸ್ನ ತರ್ತೀನಿ ಅಂತ ಹೇಳಿದ್ದ ವಿಡಿಯೋನ ಇಟ್ಕೊಂಡು ಅವ್ರ ಬಗ್ಗೆ ಕೂಡ ಅವನೊಬ್ಬ ಏನು ಆರ್ ಹೀರೋನ ಅನ್ನೋ ಥರ Troll ಮಾಡಿದ್ರು. ಅದೇ ರೀತಿ ಎರಡು ವರ್ಷದಿಂದ ಇಲ್ಲ ಮೂರು ವರ್ಷದ ಹಿಂದೆ ಯಶ್ ಮತ್ತು ದರ್ಶನ್ ರವರು ಸುಮಲತಾ ಅವ್ರಿಗೋಸ್ಕರ ಕ್ಯಾಂಪೈನ್ಸ್ ಮಾಡಿದ್ದು, ಜೋಡೆತ್ತು ಅಕ್ಕಂದೇ ಗೆಲುವು ಅನ್ನೋ ರೀತಿ ಕೂಡ Troll ಮಾಡಿದ್ರು. ಈ ರಾಜಕೀಯನೂ ಸ್ವಲ್ಪ ಸ್ವಲ್ಪ Troll ಮಾಡಿದ್ರು. ಈ ಜನಗಳ ಮಧ್ಯೆ ಇದ್ದೀನಪ್ಪ ಅಂತ ಹೇಳಿದ್ದ ನಿಖಿಲ್ ಅವರನ್ನು ಸಹ Upendra ರವರು Troll ಮಾಡಿದ್ರು. ಬಟ್ KicchaSudeep Upendra ರವರ ಸ್ನೇಹಿತರಾಗಿದ್ದ KicchaSudeep ಅವರನ್ನು Upendra ರವರು ಈ ಸಾಂಗ್ ಎಲ್ಲ ನೋಡಿದ್ರು ಒಂದೇ ಒಂದು ತುಣುಕು ಕೂಡ ಸುದೀಪ್ ಬಗ್ಗೆ Troll ಮಾಡಿದ್ದು ನಿಮಗೆ ಕಾಣಿಸಲ್ಲ. ಯಾಕೆ ಅಂತ ನನಗೂ ಅರ್ಥ ಆಗ್ತಿಲ್ಲ. ನಿಮ್ಗೇನಾದರೂ ಅರ್ಥ ಆಗಿದ್ರೆ ಇಲ್ಲ ನಿಮ್ಗೇನಾದರೂ ಗೊತ್ತಿದ್ರೆ ದಯವಿಟ್ಟು ಈ ವಿಡಿಯೋ ಕೆಳಗೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗಲಿ. KicchaSudeep ಅವರು ಮತ್ತು Upendra ರವರು ಒಂದು ಫಿಲಿಮ್ ಸಹ ಮಾಡಿದರು. ಸುದೀಪ್ ಅವರನ್ನೇ ಮರ್ತ್ರ Upendra ರವರು ಅಂತ ನನಗೂ ಅರ್ಥ ಆಗ್ತಿಲ್ಲ. ಸೊ ನಿಮ್ಗೇನಾದರೂ ಗೊತ್ತಿದ್ರೆ ದಯವಿಟ್ಟು ಈ ವಿಡಿಯೋ ಕೆಳಗೆ ಕಮೆಂಟ್ ಮಾಡಿ. ಹಾಗೆ ಮರಿದಿರ Media Bro YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಂಟರ್ಟೈನ್ಮೆಂಟು, ನ್ಯೂಸು ಎಲ್ಲ ನಿಮಗೆ ಆದಷ್ಟು ಬೇಗ ಅಪ್ಡೇಟ್ ಸಿಗ್ತಾನೆ ಇರುತ್ತೆ.